Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಮುಖ್ಯವಾಗಿ ಸಂಸ್ಕೃತಿ ಅಂದರೇನು ಅನ್ನುವ ಪ್ರಶ್ನೆಗೆ ಉತ್ತರ ನಮ್ಮ ಬದುಕುವ ರೀತಿ, ನಮ್ಮ ಆಚರಣೆ, ನಮ್ಮ ಕಲೆ, ನಮ್ಮ ದಿನನಿತ್ಯದ ಬದುಕು, ಈ ಎಲ್ಲದರ ಒಟ್ಟು ಮೊತ್ತವೇ ಒಂದು ಸಂಸ್ಕೃತಿ. ಹಾಗಾದರೆ ಸಂಸ್ಕೃತಿಯನ್ನ ಉಳಿಸುವ ಅವಶ್ಯಕತೆ ಏನು? ನಮ್ಮ ಹಿಂದಿನ ತಲೆಮಾರುಗಳ ಬದುಕು ಹೇಗಿತ್ತು? ನಮ್ಮ ಹಿರಿಯರು ಯಾವ ರೀತಿಯಾಗಿ ಜೀವನವನ್ನ ನಡೆಸ್ತಾ ಇದ್ರು? ಈ ಎಲ್ಲದರ ಅರಿವು ನಮಗಿದೆ. ಹಿಂದೆ ತಿರುಗಿ ನೋಡಿದರೆ ಆ ಬದುಕಿನ ಬಗ್ಗೆ ನಮಗೆ ತಿಳುವಳಿಕೆ ಅಷ್ಟೇ ಇದೆ. ಆ ಬದುಕನ್ನ ಮುಂದುವರಿಸ್ಕೊಂಡು ಹೋಗೋದು ನಮಗೆ ಸಾಧ್ಯ ಆಗಿಲ್ಲ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಹೆಚ್ಚಿನ ಸಂದರ್ಭ ನಮ್ಮ ಹಿರಿಯರು ಅವರ ಕಷ್ಟದ ಬದುಕನ್ನ ನಮಗೆ ತಿಳಿಸಿ ಹೇಳೋದಕ್ಕೆ ಬಯಸೋದೇ ಇಲ್ಲ. ಇನ್ನೊಂದಷ್ಟು ವಿಷಯಗಳಲ್ಲಿ ಅವರ ಬದುಕಿನಲ್ಲಿದ್ದ ಬವಣೆಗಳನ್ನ ಕಂಡು ಅದನ್ನ ನಮಗೆ ತಿಳಿಸೋದೇ ಬೇಡ ಅನ್ನುವ ರೀತಿಯಲ್ಲಿ ಅವರು ನಮ್ಮನ್ನ ಬೆಳೆಸಿದ್ದಾರೆ. ಇನ್ನು ಮುಂದುವರೆದು ನೋಡೋದಾದ್ರೆ ಕಲಿಯಲು ಸುಲಭವಿಲ್ಲದಂತಹ ವಿಷಯಗಳನ್ನ ಕಲಿಯುವಲ್ಲಿ ನಾವು ಸೋತಿದ್ದೇವೆ. ಹಾಗಾದ್ರೆ ಸಂಸ್ಕೃತಿ ಹೀಗೆ ಜನರಿಂದ ಜನರಿಗೆ ಕಳೆದು ಹೋಗುವ ಹಂತದಲ್ಲಿ ಎಲ್ಲ ವಿಷಯಗಳನ್ನ ಮರೆತು ಹೋದರೆ ಒಂದು ಧರ್ಮ, ಜಾತಿ, ಜನಾಂಗದ ಸಂಸ್ಕೃತಿ ಮುಂದುವರಿಯುವುದು ಹೇಗೆ ಸಾಧ್ಯ? ಖಂಡಿತವಾಗಿಯೂ ಅಸಾಧ್ಯ. ಇವತ್ತು ನಮ್ಮ ಅಜ್ಜಿಗೆ ತಿಳಿದಿದ್ದಂತಹ ಸಂಸ್ಕೃತಿಯ ಸೆಳಹು ಉಳ್ಳಂತಹ ಅಡಿಗೆಗಳು ಇವತ್ತು ನಮಗೆ ಪರಿಚಯವಾಗ್ತಾ ಇಲ್ಲ. ಪಾಶ್ಚಾತ್ಯ ಸಂಸ್ಕೃತಿಯನ್ನ ಅನುಕರಿಸುವಲ್ಲಿ ನಾವೆಲ್ಲರೂ ಕೂಡ ಬಹಳ ಮುಂದಿದ್ದೇವೆ. ನಮ್ಮ ಹಿಂದಿನ ತಲೆಮಾರಿನ ಸಂಸ್ಕೃತಿಯ ಬಗ್ಗೆ ತಲೆಕೆಡಿಸಿಕೊಳ್ಳುವ ಗೊಡವೆ ನಮಗಿಲ್ಲ. ಹಾಗಾದ್ರೆ ಸಂಸ್ಕೃತಿ ಉಳಿಸುವ ಜವಾಬ್ದಾರಿ ಯಾರದ್ದು? ಹೌದು, ಸಂಸ್ಕೃತಿ ಅನ್ನುವಂಥದ್ದು ಕಾಲದಿಂದ ಕಾಲಕ್ಕೆ, ವರ್ಷಗಳಿಂದ ವರ್ಷಗಳಿಗೆ ಸಾಕಷ್ಟು ಮಾರ್ಪಾಡಾಗ್ತಿರುವಂತಹ ವಿಷಯ. ಆದ್ರೆ ಸಂಸ್ಕೃತಿಯ ಮೂಲವನ್ನ ಮರೆಯುವ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಹಬ್ಬ ಹರಿದಿನಗಳನ್ನ ನಮ್ಮ ತಾಯಿ ಹೇಗೆ ಆಚರಿಸ್ತಿದ್ರೋ ಅಥವಾ ನಮ್ಮ ಅತ್ತೆ ಹೇಗೆ ಆಚರಿಸ್ತಿದ್ರೋ ಅದೇ ರೀತಿಯಾಗಿ ಆಚರಿಸಲು ನಮಗೆ ಸಾಧ್ಯ ಆಗದೆ ಹೋಗಬಹುದು.
ತೊಂದರೆ ಇಲ್ಲ, ಅದನ್ನ ಮರೆತು ಒಂದು ಹಂತಕ್ಕೆ ಸಂಸ್ಕೃತಿಗೆ ಧಕ್ಕೆ ಬಾರದ ರೀತಿಗೆ, ಇಂದಿನ ಆಧುನಿಕ ಕಾಲಘಟ್ಟಕ್ಕೆ ಒಪ್ಪಿಗೆಯಾಗುವ ರೀತಿಯಲ್ಲಿ ಅದನ್ನ ಮುಂದುವರಿಸಿಕೊಂಡು ಹೋದ್ರೆ ಅದು ಕೂಡ ಸಂಸ್ಕೃತಿಯನ್ನ ಬೆಳೆಸಿಕೊಳ್ಳುವ ರೀತಿಯೇ ಆಗಿರುತ್ತೆ. ನಮ್ಮ ಆಚರಣೆಗಳನ್ನ ತಿಳಿ ಹೇಳುವುದರ ಜೊತೆಗೆ ನಂಬಿಕೆಗಳ ಬಗ್ಗೆ ಮಕ್ಕಳ ಮುಂದೆ ಬಹಳ ಧನಾತ್ಮಕವಾದ ರೀತಿಯಲ್ಲಿ ನಾವು ಮಾತನಾಡಬೇಕಾಗತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ನಂಬಿಕೆಗಳನ್ನ, ನಮ್ಮ ಆಚರಣೆಗಳನ್ನ ನಾವೇ ಲೇವಡಿ ಮಾಡಿ ಮಕ್ಕಳ ಮುಂದೆ ಹಾಸ್ಯಾಸ್ಪದ ರೀತಿಯಲ್ಲಿ ಪ್ರಸ್ತುತಪಡಿಸ್ತೇವೆ. ನಮ್ಮ ಈ ನಡವಳಿಕೆಯಿಂದ ಮಕ್ಕಳು ಬಹುಶಃ ಇದು ಬಹಳ ಹಾಸ್ಯಾಸ್ಪದ ವಿಷಯ ಇರಬಹುದು ಅಂತ ಭಾವಿಸ್ತಾರೆ. ಹೀಗಾಗ್ಬಾರ್ದು. ಯಾಕಂದ್ರೆ ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಗೌರವವಿದ್ದಾಗ ಮಾತ್ರ ನಮ್ಮ ಮಕ್ಕಳು ಕೂಡ ಆ ಸಂಸ್ಕೃತಿಯನ್ನ ಗೌರವಿಸುತ್ತಾ ಹೋಗ್ತಾರೆ. ಇಲ್ಲದೆ ಹೋದಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪ್ರಾಮುಖ್ಯತೆ ತಿಳಿಯದೆ ಹೋಗಬಹುದು. ಇವತ್ತು ಹೆಚ್ಚಿನ ಸಂಖ್ಯೆಯ ಯುವ ಜನ ಪಾಶ್ಚಾತ್ಯ ಸಂಸ್ಕೃತಿಯ ಕಡೆಗೆ ಮೋಹಿತರಾಗಲು ಇದೇ ಪ್ರಮುಖ ಕಾರಣವಾಗಿದೆ. ಹೆತ್ತವರೆಲ್ಲರೂ ನಮ್ಮ ಮಕ್ಕಳು ವಿದೇಶದಲ್ಲಿ ಕೆಲಸವನ್ನ ಮಾಡಬೇಕು, ನಮ್ಮ ಮಕ್ಕಳು ಸಾಕಷ್ಟು ವಿದೇಶಿಯರ ಮನೋಭಾವಗಳನ್ನ ಬೆಳೆಸಿಕೊಳ್ಬೇಕು ಅಂತ ತಿಳಿದ ಹಾಗೇನೆ ನಮ್ಮ ದೇಶದಲ್ಲಿನ ಕುಟುಂಬ ವ್ಯವಸ್ಥೆ ಸಾಕಷ್ಟು ಹದಗೆಟ್ಟಿದೆ. ಇದರ ಪರಿಣಾಮವಾಗಿ ಹೆತ್ತವರು ಇಂದು ಮಕ್ಕಳಿಂದ ಸಾಕಷ್ಟು ದೂರವಾಗ್ತಾ ಸಾಗ್ತಿದ್ದಾರೆ. ಎಷ್ಟೋ ಸಂಸ್ಕೃತಿಗಳು ಅಳಿವಿನ ಅಂಚಿಗೆ ತಲುಪಿವೆ, ಎಷ್ಟೋ ಆಚರಣೆಗಳು ಕಣ್ಣಿಗೆ ಕಾಣದ ಹಾಗೆ ಮರೆಯಾಗಿ ಹೋಗಿವೆ. ಹೀಗಿರುವಾಗ ಕನಿಷ್ಠ ಇಂದು ಉಳಿದಿರುವ ಸಂಸ್ಕೃತಿಗಳನ್ನಾದರೂ ನಮ್ಮ ಮಕ್ಕಳಿಗೆ ಹಸ್ತಾಂತರಿಸಿ ಆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಜವಾಬ್ದಾರಿ ಇಂದಿನ ಜನಾಂಗದ ಮೇಲಿದೆ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ವಿಷಯವನ್ನ ನಾನಿಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.